Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕು ಆಡಳಿತ ಹಾಗೂ ಕನ್ನಡ ಪರ ಸಂಘಟನೆಗಳ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಆಗಮಿಸಿದ್ದ ಸುವರ್ಣ ರಥಯಾತ್ರೆಗೆ ಭವ್ಯವಾದ ಸ್ವಾಗತವನ್ನು ಚನ್ನಗಿರಿಯಲ್ಲಿ ಕೋರಲಾಯಿತು. ಸ್ವಾಗತ ಕಾರ್ಯಕ್ರಮವನ್ನು ಚನ್ನಗಿರಿಯ ಭುವನೇಶ್ವರಿ ದೇಗುಲದ ಬಳಿ ಸ್ವಾಗತಿಸಿ ಶಾಸಕ ಶಿವಗಂಗಾ ಬಸವರಾಜರವರು ಭುವನೇಶ್ವರಿಗೆ ಹಾರವನ್ನು ಹಾಕುವ ಮೂಲಕ ಸ್ವಾಗತ ಕೋರಿದರು. ಚನ್ನಗಿರಿ ಪಟ್ಟಣಕ್ಕೆ ಮಧ್ಯಾಹ್ನದ ವೇಳೆ ಆಗಮಿಸಿದ ರಥವು ಸಂಜೆಯವರೆಗೂ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕನ್ನಡದ ಜಾಗೃತಿಯನ್ನು ಮೆರೆಯಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಶಿವಗಂಗಾ ಬಸವರಾಜ್ ಮಾತನಾಡಿ, ಕನ್ನಡ ನಾಡು ನುಡಿ ಒಂದು ಸರಾಗವಾಗಿ ಮಾತನಾಡುವ ಭಾಷೆಯಾಗಿದ್ದು, ಕನ್ನಡ ನಾಡು ನುಡಿಯನ್ನು ಉಳಿಸಲು ಎಲ್ಲರೂ ಒಂದಾಗಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ತಹಶೀಲ್ದಾರರಾದ ಯರಿಸ್ವಾಮಿ ಹಾಗೂ ಚನ್ನಗಿರಿ ತಾಲೂಕು ಕಸಾಪ ಅಧ್ಯಕ್ಷರಾದ ಮಧುಕುಮಾರ್ ಹಾಗೂ ಚನ್ನಗಿರಿ ತಾಲೂಕು ಕನ್ನಡ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷ ಎಂ ಅಣ್ಣೋಜಿರಾವ್ ಪವಾರ್ ಮತ್ತು ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ಹಾಗೂ ಮತ್ತು ತಾಲೂಕಿನ ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದರು. ರಥವು ಚನ್ನಗಿರಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕನ್ನಡ ಜಾಗೃತಿಯನ್ನು ಮೆರೆಯಲಾಯಿತು. ಸುವರ್ಣ ರಥಯಾತ್ರಾ ಕಾರ್ಯಕ್ರಮಕ್ಕೆ ಹಂಪಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಚಾಲನೆ ನೀಡಿದ್ದು, ಕನ್ನಡ ಈ ಜಾಗೃತಿ ರಥವು ರಾಜ್ಯದ ಮೂಲೆ ಮೂಲೆಗಳಲ್ಲೂ ಸಂಚರಿಸಿ ಇಂದು ಹರಿಹರ ಹೊನ್ನಾಳಿ ಮೂಲಕ ಚನ್ನಗಿರಿಯ ಪ್ರವೇಶ ಪಡೆದಿತ್ತು. ಚನ್ನಗಿರಿಯಲ್ಲಿ ಸಂಪೂರ್ಣ ಚನ್ನಗಿರಿ ತಾಲೂಕಿನಾದ್ಯಂತ ಸಂಚರಿಸಿದ ರಥವು ಚನ್ನಗಿರಿಯಲ್ಲಿ ಕನ್ನಡ ಜಾಗೃತಿಯನ್ನು ಮೆರೆಯಿತು.